ಹಾಂ, ಪೂಜೆ ಐಟಮ ಏನು ತಗೊಳಕ್ಕೆ?
ಕಾಯಿ, ಪೂಜಾ ಐಟಮ್,
ಕಾಯಿ.
ಲಿಂಬೆಹಣ್ಣು, ಉದ್ದಿನಕಡ್ಡಿ
ಹ್ಞೂ, ದೇವರಿಗೆ.
ಮತ್ತು ಕುಂಕುಮ, ಅರಿಶಿನ.
ಹ್ಞೂ ಹ್ಞೂ ಇದು ಯಾವ ಊರು? ತ್ಯಾಗರ್ತೇನದ?
ಜಾಗ್ರತೆ.
ಇಲ್ಲಿಂದ ಮಠ ಎಷ್ಟು ಕಿಲೋಮೀಟ್ರ್ ಆಗ್ತದೆ?
ಮಠ ಎರಡು ಕಿಲೋಮೀಟ್ರ್ ಆಗ್ತದೆ.
ಎರಡು ಕಿಲೋಮೀಟ್ರ?
ಹಾಂ, ಒಂದು ಐದು ಚೆನ್ನಾಗಿದಾವೆ ಕಿರಿಗಳು.
ಐದು ಚಲೋ ಎಲ್ಲ ಹಾಕೋಣ, ಪೂಜೆಗೆ ಬೇಕು.
ಒಳಗಡೆ ಇದೆ ಅಲ್ಲ.
ಅಲ್ಲಿ ಒಳಗಡೆ ಇದ್ರೆ ಕಾಯಿ ಅಂತ ಹಾಕ್ಬಿಡ, ಸ್ವಲ್ಪ ಹಣ್ಣಿದ್ದು ಹಾಕ್ಬಿಡು. ಅಲ್ಲಿ ಸಿಗುತ್ತಪ್ಪ ಹೂವು ಮಹಾಪ್ರಭು.
ಹೌದು ಪ್ರಭು, ಅಲ್ಲೇ ಸಿಗ್ತದೆ ಗೊತ್ತು.
ನೋಡ್ತಿರ್ಬೋದು, ನಮ್ಮ ದೋಸ್ತ ಹೂವಿನಾರ ಏನಾನ ತಗಂತಿದ್ದಾನೆ. ತ್ಯಾಗರ್ತಿ ಬಂದಿದ್ದೀವಿ. ಒಂದು ಅಂಗಡಿಯಲ್ಲಿ ಒಂದು ಶಾ ಕಾಯಿ, ಕರ್ಪೂರ, ಊದಿನ ಕಡ್ಡಿ, ಅದೇನು ಬಾಳೆಹಣ್ಣು ಗಿಳೆಹಣ್ಣು ತಗೊಂತಾ ಇದೀವಿ ಎಲ್ಲ.
ನೆಕ್ಸ್ಟು
ನೋಡ್ತಿರ್ಬೋದು ನೀವು, ಅಲ್ಲಿ ಹೂವಿನ ಹಾರ ಸಿಗಲಿಲ್ಲ, ಹಾಗಾಗಿ ಇಲ್ಲಿ ಹೂವು ಪರ್ಚೇಸ್ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ.
ಹೂ ಇದೆ, ಹೂ ಪಚ್ಚ ಅದು.
ಹಾಂ, ನೋಡ್ತಿರ್ಬೋದು ಈ ಥರ ಇದೆ ಊರು. ಹ್ಞೂ, ನಮ್ಮ ದೋಸ್ತ ಏನೋ ಭಕ್ತಿ ಜಾಸ್ತಿ ಆಗಿದೆ, ಮಠಕ್ಕೆ ಪಠಕ್ಕೆ ಏನೋ ಹೂವಿನ ಹಾರ, ಕಾಯಿ, ಕರ್ಪೂರ ಎಲ್ಲ ತಗೊಳಕತ್ತಾನ. ಹಾಗಾಗಿ ಹೂವಿನ ಹಾರ ಕೂಡ ತಗೊಳಕ್ ಹೊಂಟೀವಿ. ಆನೆ ನಡೆದದ್ದೇ ದಾರಿ. ಯಾರು ಹೂವು ಯಾರ್ದ ಮಾರ? ಏನು ಕೇಳ ಮಾಳ, ಏನು ಕೇಳ, ಹೆಂಗೆ ಮಾಡೋಣ?
ಹೆಂಗ ನಾವು ನೂರು ರೂಪಾಯಿ ಹಂಗೆ ಮಾಡ.
ಮಾರಿ ಮಾರಿ ಮರ ಅಲ್ಲ ಮಾರಿ.
ಮಾರ ನಮಗೆ ಬೇಕಾಗಿರೋದು ಸುಮ್ಮನೆ ಒಂದು ಸ್ವಲ್ಪ ಬೇಕಲ್ಲ.
ಸ್ವಲ್ಪ ಅರ್ಧ ಮಾರ.
ಅರ್ಧ ಮಾರ ಎಷ್ಟು?
ಐವತ್ತು.
ಅರ್ಧ ಮಾರ ಐವತ್ತಾ? ತಗೋಣಮ್ಮ, ಕೊಡು ಅರ್ಧ ಮಾರ ಕೊಡು. ನೋಡ್ತಿರ್ಬೋದು, ಅರ್ಧ ಮಾರ ಹೂವು ತಗೊಂತಿದ್ದೀವಿ ನಾವು. ಅದು ಐವತ್ತು ಅಂತ ಹೇಳಿದ್ರು ಅವರು. ಸ್ವಲ್ಪ ಜಾಸ್ತಿ ಕಟ್ ಮಾಡಕಣ. ನಮ್ಮ ದೋಸ್ತ ಒಂದು ಅರ್ಧ ಮಾರ ಹೂವು ತಗೊಂಡ. ನೋಡ್ತಿರ್ಬೋದು, ಯಾವುದೋ ಗುಡಿ ಇದೆ. ಒಂದು ಆದಷ್ಟು ಊರಿದೆ, ಗುಡಿ ಇದೆ. ತ್ಯಾಗರ್ತಿ ಅಂತ ಒಂದು ಹೂವಿನಾರ ತಗೊಂಬಂದ ನಮ್ಮ ದೋಸ್ತ. ಇವನು ನೋಡಿ, ಇವನಿಗೇನು ಭಕ್ತಿ ಜಾಸ್ತಿ ಆಗಿ ಹೂವಿನಾರ ತಗೊಂಬಂದನ. ಹೇಳ ನಮ್ಮ ಪ್ರೇಕ್ಷಕರಿಗೆ ಹೇಳ್ಬೇಕು.
ಹಾಂ ಪ್ರೇಕ್ಷಕರೇ, ಮನದಾಳದ ಮಾತು ಏನಿಲ್ಲ ಅಂತಂದರೆ ದೇವ್ರಿಗೆ ಬಂದಿದ್ದೀವಿ.
ಹ್ಞೂ
ಒಳ್ಳೆ ನೋಡಿ ಸ್ನೇಹಿತರೆ, ಇದು ಜೋಗದ ಫಾಲ್ಸ್ ಅಂತೆ. ನಾವು ಪಾಲ್ ಕೇಳಕ್ ಬಂದೀವಿ, ಪಾಲ್ ಕೊಡ್ತಾ ಇಲ್ಲ.
ನಾವೇನ
ಪಾಲ್ ಕೊಟ್ರೆ ಪುಣ್ಯ ಬರುತ್ತೆ.
ಎಲ್ಲಿಂದ ಬಂದು ಎಲ್ಲಿಂದ ಬಂದಿವಲ್ಲ ನೀವು?
ನಾವು ಬಂದಿರೋದು
ನಿಮ್ಮ ಮಠ ಯಾವ್ದಿತ್ತಲ್ಲ ಮಠ ಅದ? ಯಾವ್ದು ಮಠ ಅದ?
ವೀರಾಪುರ ಚೆನ್ನಕೇಶ್ವರ
ವೀರಾಪುರ ಚೆನ್ನಕೇಶ್ವರ ಮಠ. ವೀರಾಪುರ ಚೆನ್ನಕೇಶ್ವರ ಮಠದಿಂದ ಸೀದಾ ಇಲ್ಲಿಂದ ಕಿತ್ತಿ ಗುಡ್ಡೆ ಹಾಕಕ್ಕೆ ಈ ಮ ಜೋಗ್ ಫಾಲ್ಸಿಗೆ ಬಂದ್ವಿ.
ಜೋಗಕ್ಕೆ ಬಂದಿದ್ದೀವಿ.
ಎಲ್ಲ ರಿಪೇರಿ ಕೆಲಸ ನಡೆಸಿದ್ದಾರೆ ಇಲ್ಲಿ. ಅವಾಗ ನಾವು ಬಂದಾಗ ಏನು ರಿಪೇರಿ ಕೆಲಸ ಮಾಡ್ತಿದ್ದಿಲ್ಲ, ಈಗ ಮಾಡಾಕತ್ತಾರ ಅಪ್ಪ ಅವರು. ನೋಡ್ತಿರ್ಬೋದು ನೀನು, ನಮ್ಮ ಅಣ್ಣ ಯಾವತ್ತಿಗೂ ನಮ್ಮ ಜೊತೆಗೆ ಇದ್ದೇ ಇರ್ತಾನೆ. ಇಲ್ಲ ನಮ್ಮ ಬಾಬಾ
ನನ್ನ ಅನಿಸಿಕೆ ಇದು ನನ್ನ ಅನಿಸಿಕೆ ಇದು ಜೋಗ್ ಫಾಲ್ಸ್ ಅಂತ ನೀರು ಬೀಳುತ್ತಂತ.
ಇಲ್ಲಿ ಈ ಕಡೆ ನೋಡ್ಕೊಂಡೆ ಅಣ್ಣ ಕ್ಯಾಮ್ರಾ. ಅಣ್ಣ ಅಣ್ಣ ಈಗ ನಾವು
ಇದಕ್ಕೆ ಒಂದು ನಾಲ್ಕು ರೂಪಾಯಿ ದುಡ್ಡು ಕಿತ್ಕೊಂತಾರಂತ ಅಲ್ಲಿ ಟಿಕೆಟ್ ಮಾಡಿ.
ಅಣ್ಣ ದುಡ್ಡು ಕಿದ್ದೆ ಹಾಳಾಗಿ ಹೋಗಲ್ಲ ಅಣ್ಣ, ಅದು ಪ್ರಶ್ನೆ.
ಇದಕ್ಕೆ ನಾವು ನಾಲ್ಕು ರೂಪಾಯಿ ಟಿಕೆಟ್ ಕೊಟ್ಟು ಟಿಕೆಟ್ ಮಾಡಿ ದುಡ್ಡು ಹಾಳು ಮಾಡ್ಕೊಂಡು ಬರ್ಬೇಕಂತ ಆಟ.
ಈ ಥರ ಉದ್ರಿ ಮಾತು ಬಿಟ್ಟು ಬೇರೆ ಯಾವ್ದಾರು ನಗದಿ ಮಾತು ಹೇಳೋಣ, ನಾನು ಕೇಳೋಕೆ ಇಷ್ಟಪಡ್ತೀನಿ.
ನಗದಿ ಮಾತಿಲ್ಲ ಅಂತ ಬರೀ ಉದ್ರಿ ಮಾತಿರೋದು.
ನೋಡ್ತಿರ್ಬೋದು ನೀವು, ಅಲ್ಲಿ ಸೀದಾ ಮಾಡಲ್ ಇಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ತಾರೆ, ಅದನ್ನು ನಿಮ್ಗೆ ತೋರಿಸ್ತೀನಿ ನಾನು. ಒಂದು ಸಣ್ಣ ಪುಟ್ಟ ಮುಖಾಂತರ ತೋರ್ಸೋಕೆ ಇಷ್ಟಪಡ್ತೀನಿ.
ಹಲೋ, ಹಾಂ ಹೇಳ್ರಿ ಸರ.
ವಾ,
ಜೋಗ್ ಫಾಲ್ಸ್ ಇದೀವಿ ನೋಡ್ರಿ ಸರ. ಜೋಗ ಜೋಗ ಸರಿ ಜೋಗ್ ಫಾಲ್ಸ್ನಾಗ ಇದೀವಿ. ಇಲ್ಲಿಂದ ತಪ್ಪಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ. ಸೀದಾ ಅದನ್ನೇ ಇದು ಮಾಡಿ.
ಚೆನ್ನಾಗಿ ಬರೋದು, ಹಣೆ ಬರ ಅಷ್ಟೇ ಬರೋದು.
ಬಾ. ನೋಡ್ತಿರ್ಬೋದು ನೀವು ಜೋಗ್ ಫಾಲ್ಸ್ ದೃಶ್ಯ. ಇದರಲ್ಲಿ ರಾಜ ರಾಣಿ ರೋರೋ ರಾಕೆಟ್ ಅಂತ ಬರ್ತದೆ. ಒಂದು ಸಲ ನಾವು ಇಲ್ಲಿಗೆ ಬಂದಿದ್ವಿ. ಯಾವಾಗಪ್ಪ ಅಂತಂದರೆ ಎರಡು ಸಾವಿರ ಹದಿನೈದರಲ್ಲಿ ಬಂದಿದ್ವಿ. ಸ್ಕೂಲು ಸ್ಕೂಲ್ ಕಡೆಯಿಂದ ಸರ್ಗಳು ಕರ್ಕೊಂಬಂದಿದ್ರು ನಮಗಿಲ್ಲಿ. ಒಮ್ಮೆ ಇದ್ರಾಗ ಒಂದು ನಾಲ್ಕು ಜನ, ಒಂದು ಐದಾರು ಜನ ಸೇರಿ ನಾವು ದೋಸ್ತರು ಇಳಿದಿದ್ವಿ. ಇಳಿದೇನೋ ಈಜಾಗಿ ಇಳಿದು ಬಿಟ್ವಿ, ವಾಪಸ್ ಏರ್. ಇದು ನೋಡ್ತಿರ್ಬೋದು, ಇದು ಮೌರ್ಯ ಪಿಕ್ಚರ್ ಪುನೀತ್ ರಾಜ್ಕುಮಾರ್ ಸರ್ ನಡೆದಿರ್ತಲ್ಲ, ಆ ಅದು ಬಿಲ್ಡಿಂಗ್ ಕೆಳಗಡೆ ಈ ದಾರಿ ಬರುತ್ತೆ. ಇಲ್ಲಿ ಬಂದು ಜನಗಳು ಫೋಟೋ ತಕ್ಕೊಂಡು ಹತ್ರದಿಂದ ನೋಡ್ಕೊಂಡು ಹೋಗ್ತಾರೆ. ನಾವು ಅಲ್ಲಿ ಹೋಗಿದ್ವಿ. ಥರ ವ್ಯೂಸ್ ಚೆನ್ನಾಗಿ ಬಂತು, ಹಾಗಾಗಿ ತುಂಬ ಖುಷಿ ಆಯಿತು.
ಪ್ರೋಗ್ರಾಮ್ ನಡೆಸಿದ್ವಿ.
ಎದಕ್ಕೆ ಹೋಯ್ತು ಮಂದಿ ಈ ಕಡೆ
ಅಲ್ಲಿ ಜೋಗ ಅಂತ ಇತ್ತು.
ನೀರು
ಆ ಜೋಗದಿಂದ ನೀರು ಧುಮುಕುವುದು ಕ್ಲಿಯರಿಟಿಯಾಗಿ ಕಾಣ್ತಿತ್ತು.
ನೋಡಿ.
ಅದೇ ಕಾರಣಕ್ಕಾಗಿ ನಾವು ಕೆಳಗಡೆ ಹೋಗಿದ್ವಿ.
ಇದು ಒಂದೇನೋ ರಹಸ್ಯ ಮಾರ್ಗ ಕಂಡಿಡ್ದಂಗೆ, ನಮ್ಮ ರಹಸ್ಯ ಮಾರ್ಗ ಕಂಡಿಡ್ದಂಗೆ ಕಂಡಿಡ್ದಾರ ಜೋಗ್ ಫಾಲ್ಸ್ ಹತ್ರ.
ಸೂಪರ್ ಸೂಪರ್. ಇಲ್ಲೊಂದು ರಹಸ್ಯವಾಗಿ ಇದೆ ಇದು ಮಾರ್ಗ. ಅಷ್ಟು ಸ್ವಲ್ಪ ಕಾಲು ಜಾರಿದ್ರೆ ಜೋಗದ ಕೆಳಗೆ.
ನೋಡ್ತಿರ್ಬೋದ, ನೋಡ್ತಿರೋ ಗಿಡದಾಗೆಲ್ಲ ಬಗ್ಗಿ ಹೋಗ್ಬೇಕಾಗ್ತಂಗ.
ಇಲ್ಲಿ ನೋಡಿ, ಈ ಕಡೆ ನೋಡಿ, ಇಲ್ಲಿಂದ ಏನಪ್ಪಾ ಅಂದ್ರೆ ತೋರ್ಸಕ್ಕಿಲ್ವಾ, ಲಾಸ್ಟ್ ಎಂಡು ಮೇಲೆ ಹೋಯ್ತೀವಿ, ಅಲ್ಲಿಂದ ಮಾತಾಡ್ತೀವಿ.
ಈ ಥರ ಬಗ್ಗಿ, ಈ ಥರ ತಗ್ಗಿ.
ಓಕೆನಾ? ಡನ್.
ಹೂ ಮಂತ ಚಿರತೆ ಬಂತಲೇ ಮೊದ್ಲ ಹೋಲ್ ಮಲ್ಕಾಸ್ ಗಾಡಿ ಬರ್ತ, ಗಾಡಿ ಬರ್ತ ಹೋಲ್. ಎಂದೆಂದೋ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ವಿರಹವನು ನಾ ತಾಳಲಾರೆ. ಬರಲಿ ಏಳುವುದೊಂದೇ ನವನಾಗಿರು ನೀನು ಎನ್ನುವುದೊಂದೇ ಓ ನೀ.